ಸಾಯಿರಾಮ್. ಆತ್ಮೀಯ ವೀಕ್ಷಕ ಬಾಂಧವರಿಗೆಲ್ಲ ಇವತ್ತಿನ ಜೀವನಾಮೃತ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರ, ನಿನ್ನೆ ಸಂಚಿಕೆಯಲ್ಲಿ ನಮಗೆ ಸ್ವಂತ ಮನೆ ಆಗಬೇಕು, ಸುಮಾರು ವರ್ಷದಿಂದ ಬಾಡಿಗೆ ಮನೇಲಿದ್ದೀವಿ, ನಮ್ಮದೇ ಆದಂಥ ಒಂದು ಕನಸಿನ ಮನೆ ಆಗಬೇಕು ಅಂತೇಳಿ ಅಟ್ಲೀಸ್ಟ್ ಒಂದು ಕಟ್ಟಿರೋ ಮನೆ ಯಾರು ತೊಗೋಬೇಕು, ಇಲ್ಲ ಒಂದು site ತೊಗೊಂಡು ನಮ್ಗೆ ತೃಪ್ತಿ ಆಗೋ ರೀತಿ ಮನೆ ಕಟ್ಟಿಸ್ಕೋಬೇಕು ಅನ್ನೋ ಒಂದು ಆಸೆ ಇರ್ತದೆ. ಕೆಲವು site ತೊಗೊಂಡಿದ್ದಾರೆ, ಮನೆ ಕಟ್ಟೋಕ್ಕಾಗ್ತಿಲ್ಲ. site ತೊಗೊಂಡು ಮನೆ ಕಟ್ತಿದ್ದಾರೆ, ಅರ್ಧಕ್ಕೆ ನಿಂತೋಗಿದೆ, ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು ಮನೆ ಕಟ್ಟಿ ಶುರು ಮಾಡಿ ಕಂಪ್ಲೀಟೇ ಆಗ್ತಿಲ್ಲ, ಅದೊಂಥರ ದೋಷ. ಕೆಲವು ಹೊಲ ತಗೋಬೇಕು, ಗದ್ದೆ ತಗೋಬೇಕು, ತೋಟ ತಗೋಬೇಕು, ತೋಟದಲ್ಲಿ ಒಂದು ಮನೆ ಮಾಡಬೇಕು ಅಂತ ಒಂದು ಆಸೆ. ಕೆಲವ್ರಿಗೆ ರಿಸಾರ್ಟ್ ಮಾಡಬೇಕು, ಕೆಲವರಿಗೆ ಹೋಮ್ ಸ್ಟೇ ಮಾಡಬೇಕು, ಕೆಲವರಿಗೆ ಜಾಗ ತಗೊಂಡು ಮ ಬಾಡಿಗೆ ಕೊಡೋಕ್ಕೆ ಮನೆಗಳು ಅಥವಾ ಅಂಗಡಿಗೆ ಮಳಿಗೆಗಳನ್ನ ಕಟ್ಟಬೇಕು ಅಂತ ಆಸೆ, ಕೆಲವ್ರಿಗೆ ಮಾಲ್ ಮಾಡಬೇಕು ಅಂತ ಆಸೆ, ಕೆಲವರಿಗೆ ಸಿನಿಮಾ ಥಿಯೇಟ್ರು, ಕೆಲವರು ಒಂದು ಸ್ಮಾಲು ಫ್ಯಾಕ್ಟ್ರಿ ಓಪನ್ ಮಾಡಬೇಕು ನಮ್ಮ ಜಾಗದಲ್ಲಿ, ಏನೇನೋ ಆಸೆ ಇರುತ್ತೆ. ಆದರೆ ಭೂಮಿಲಿ ಒಂದು ದೋಷ ಇರ್ತದೆ. ಅವ್ರ ಜಾತಕದಲ್ಲಿ ದೋಷ ಇರೋದ್ರಿಂದ ಮನೆ ಕಟ್ಟೋಕ್ಕಾಗ್ತಿಲ್ಲ, site ತೊಗೊಳಕ್ಕಾಗ್ತಿಲ್ಲ, ಹೊಲ ಗದ್ದೆ ತೋಟ ಮ ರಿಸಾರ್ಟ್ಸು ಮತ್ತು ಹೋಮ್ ಸ್ಟೇ ಎಲ್ಲ ನಡ್ಸೋಕ್ಕಾಗ್ತಿಲ್ಲ. ಹಾಗಾದ್ರೆ ಅದಕ್ಕೇನು ದೋಷ ಇದೆ ಅನ್ನೋದನ್ನು ನಿನ್ನೆ ನಾನು ಹೇಳಿದ್ದೆ. ಮಂಗಳ ಗ್ರಹ ರಾಹು ದೋಷ ಇದ್ದಾಗ ಭೂಮಿನಲ್ಲಿ ಅಥವಾ ನಿಮ್ಮ ಜಾತಕದಲ್ಲಿ ಮಂಗಳ ರಾಹುಗ್ರಹ ದಶಾಭುಕ್ತಿ ನಡೆಯುವಾಗ ಭೂಮಿ ಪರ್ಚೇಸ್ ಮಾಡಿದರೆ, site ತೊಗೊಂಡಿದ್ರೆ, ಮನೆ ಕಟ್ಟಕ್ಕೆ ಶುರು ಮಾಡಿದ್ರೆ ಕೆಲವು ಗೊಂದಲಗಳು, ಕೋರ್ಟ್ ಕೇಸು, ಪೊಲೀಸ್ ಕೇಸೆಲ್ಲ ಇರ್ತದೆ ಅಂಥೇಳಿ ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೆ. ಇವತ್ತು ಭಾಳ ಒಂದು ವಿಚಿತ್ರವಾದಂಥ ಸಮಸ್ಯೆ, ಭೂಮಿಗೆ ಸಂಬಂಧಪಟ್ಟಂತೆ ಸಮಸ್ಯೆ ಇದು. ಯಾರೋ ಒಬ್ಬರು ಮನೆ ಕಟ್ಕೊಂಡಿದ್ದಾರೆ, ಪಕ್ಕದಲ್ಲಿ ಒಂದು ಖಾಲಿ site ಇದೆ. ಈಗ ಯಾರೋ ಒಬ್ಬರು ಮನೆ ಕಟ್ಕೊಂಡು ಪಕ್ಕದಲ್ಲಿ ಒಂದು ಖಾಲಿ site ಇದೆ. ಆ ಖಾಲಿ site ಇದೆಲ್ಲ ಅಂದ್ಬಿಟ್ಟು ಆ ಏರಿಯಾದವರು, ಆಜುಬಾಜವರು ಅವ್ರ ಮನೆ ಕಸ, ಪ್ಲಾಸ್ಟಿಕ್ಕು, ಬಾಟ್ಲುಗಳು, ಕೆಲ್ಸಕ್ಕೆ ಬಾರದವ್ರದ್ದೆಲ್ಲ ತಂದು ಆ ಖಾಲಿ ಸೈಟಲ್ಲಿ ಹಾಕ್ಬಿಟ್ರು, ಬೆಂಕಿ ಹಾಕಿ ಸುಡ್ತಾರಂತೆ. ಪಕ್ಕದಲ್ಲಿರೋರಿಗೆ ಆ ಸ್ಮೆಲ್ಲು, ಆ ಹೊಗೆ, ಇದರಿಂದ ಅವ್ರಿಗೂ ಆರೋಗ್ಯ ಕೆಡ್ತಾ ಇದೆ. ಮನೆ ಪಕ್ಕದಲ್ಲಿ ಒಂದು ಕಚ್ಚಡ ಇರಬಾರ್ದು, ಕಸ ಇರಬಾರ್ದು, ಶನಿ ದೋಷ ಬರ್ತದೆ.
ಎಲ್ಲಿ ಮಲಿನವಾದಂಥ ವಸ್ತುಗಳಿರ್ತದೋ, ಕಸದ ಗುಂಡಿ, ತಿಪ್ಪೆ ಗುಂಡಿ, ಗೊಬ್ಬರ ಹಾಕಿರೋ ಸ್ಥಳ, ಮಲಮೂತ್ರ ವಿಸರ್ಜನೆ ಮಾಡೋ ಸ್ಥಳ, ಮತ್ತು ಕೆಲವು ಕೊಳೆತು ಹೋದಂಥದ್ದು, ಸತ್ತಿನಾತ ವಾಸನೆ ಬರ್ತಿರೋಂಥ ವಸ್ತುಗಳು ಜಾಗದಲ್ಲಿದ್ದರೆ ಅದು ಶನಿ ಇರ್ತಾನೆ ಅಂತ ಅರ್ಥ. ಪಾಪ ಇವರು ಸುಮಾರು ಸಲ ಏ ಇಲ್ಲಿ ತಂದು ಕಸ ಹಾಕ್ಬೇಡ್ರಪ್ಪ ಖಾಲಿ ಸೈಟಲ್ಲಿ ಅಂತ ಹೇಳೋದು, ಅಲ್ಲಿಗೆ ಕಸ ಹಾಕೋದು, ಎಲ್ಲ ಹಾಕಿ ಅಲ್ಲೆಲ್ಲ ಬೆಂಕಿ ಹಾಕಿ ಸುಡೋದು. ಈ ಥರ ಪರಿಸರವನ್ನು ಮಾಲಿನ್ಯ ಮಾಡ್ತಾ ಇದ್ದಾರೆ. ಅಲ್ಲಿ ಎಲ್ಲ ಕಡೆ ಕಸ ಡಂಪ್ ಅಲ್ಲಿಗೆ ಹಾಕ್ತಾರಂತೆ ತಂದು. ನೋಡಿ ಎಂಥ ಕೆಟ್ಟ ಜನ, ಅವ್ರ ಮನೆ ಮುಂದೆ ಯಾಕೆ ಹಾಕ್ಕೊಳ್ಳಲ್ಲ? ವಿಪರೀತವಾದಂಥ ಕೆಲವು ನೋಡಿದ್ರೆ ಎಜುಕೇಟೆಡ್ಸೇ ಮಾಡೋದೆಲ್ಲ ಕಚಡ ಕೆಲಸ. ಓದಿರೋರೇ ತಪ್ಪು ಮಾಡೋದು, ಓದಕ್ಕೆ ಬರೆಯೋ ಬರೋ ಆ ಥರ ತಪ್ಪೇ ಮಾಡಲ್ಲ. ಏ ಕಂಡೋ ಸೈಟಲ್ಲಿ ನಾವೇ ಕಸ ಹಾಕಬೇಕು, ಅಲ್ಲಿ ಯಾಕೆ ಗಲೀಜು ಮಾಡಬೇಕು ಅಂತೇಳಿ ಹೀಗೆ ಆ ಸೈಟಲ್ಲಿ ಎಲ್ಲ ಥರ ಡಂಪ್ ಮಾಡಿ ಬೆಂಕಿ ಹಾಕೋದು, ಈ ಡ್ರಗ್ಸ್ ತೊಗೊಳ್ಳೋರು, ಸ್ಮೋಕ್ ಮಾಡೋರು ಬಂದು ಅಲ್ಲಿ ಮಸ್ತು ಮಜಾ ಮಾಡೋದು. ಆಜು ಬಾಜು ಮನೆಯವ್ರಿಗೆ ಇದೆಲ್ಲ ತೊಂದರೆ ಪಾಪ. ನಮ್ಮನೇಲಿ ಒಂದು ಊದ್ಬತ್ತಿ ಹಚ್ಚಿದ್ರೆ ಸಾಕು ನಮಗೆ ಒಂಥರ ಅಲರ್ಜಿ ಆಗುತ್ತೆ. ಮನೇಲಿ ಸಾಂಬ್ರಾಣಿಗೆ ಒಗ್ಗರಣೆ ಹಾಕಿದ್ರೆ ಸಾಕು ಕೆಲವರಿಗೆ ಅಸ್ತಮಾ, ಡಸ್ಟ್ ಅಲರ್ಜಿ ಇರೋರಿಗೆ ತೊಂದರೆ ಆಗುತ್ತೆ. ಅಂಥದ್ರಲ್ಲಿ ಪಕ್ಕದಲ್ಲಿ ಎಲ್ಲ ಥರ ಕಚಡ ಗಲೀಜನ್ನು ತಂದು ಹಾಕಿ ಸುಟ್ಟಿ ಪರಿಸರವನ್ನು ಹಾಳು ಮಾಡ್ತಿದ್ದಾರೆ, ಪಕ್ಕದವ್ರು ತೊಂದರೆ ಕೊಡ್ತಾ ಇದ್ದಾರೆ. ಆ ಅಕ್ಕಪಕ್ಕದವ್ರು ಏನು ಮಾಡಿದ್ದಾರೆ, ಬಿ ಬಿ ಎಂ ಪಿಗೆ ಹೋಗಿ ಹೇಳಿದ್ದಾರೆ, ಲೋಕಲ್ ಎಮ್ ಎಲ್ ಎಗೆ ಹೇಳಿದ್ದಾರೆ, ಕಾರ್ಪೊರೇಟ್ರಿಗೆ ಹೇಳಿದ್ದಾರೆ, ಯಾರಿಗೆ ಹೇಳಿದ್ರು ಕೂಡ ಅದ್ರ ಬಗ್ಗೆ ಕೇರೆ ತಗೊಂಡಿಲ್ಲ. ಇವರೆಲ್ಲ ಜನನಾಯಕರು, ಇವರೆಲ್ಲ ನಾ ಪಬ್ಲಿಕ್ಕಿಗೆ ಸರ್ವಿಸ್ ಮಾಡೋರು. ನೋಡಿ, ಅಕ್ಕಪಕ್ಕ ಮನೆ ಹತ್ರ ಸ ಖಾಲಿ ಸೆಟ್ಲೆ ತಂದು ಹಂಗೆ ಮಾಡಿ ಸುಡಬಾರ್ದು, ಎಲ್ಲ ಡಸ್ಟು, ಎಲ್ಲ ಕಸ, ಕೊಳ್ತೋಗಿರೋ ತರಕಾರಿ, ಹಣ್ಣು, ಕೊಳ್ತೋಗಿರೋದು ಮಾಂಸ, ಹಾಳು ಮೂಳು, ಪ್ಲಾಸ್ಟಿಕ್ ಡಬ್ಬಗಳು, ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರ್ಗಳು ಎಲ್ಲ ಅಲ್ಲಿ ಹಾಕ್ಬಿಟ್ಟು ಹೋಗೋದು. ಅದು ಈ ಮಳೆ ಗುಡುಗು ಮಿಂಚುಗೆಲ್ಲ ಆಗಿ ಕೊಳೆತು ನಾರಿ ಆದಮೇಲೆ ಅದ್ರದ್ದು ಸೊಳ್ಳೆ, ವೈರಸ್ಸು, ಬ್ಯಾಕ್ಟೀರಿಯಾ, ಚೇಳು, ಹಾವುಗಳು, ಅದನ್ನು ತಿನ್ನೋಕ್ಕೆ ಕೆಲವು ಕೆಟ್ಟ ಪ್ರಾಣಿಗಳು, ಒಂಥರ ಪ್ರಾಣಿ ವಾಸಸ್ಥಳ, ವಿಷಜಂತು ವಾಸಸ್ಥಳ ಮಲಿನವಾಗಿ ಇರ್ತದೆ. ಅಲ್ಲಿ ಶನಿ ಕಾರಕತ್ವ ಜಾಸ್ತಿ ಆಯಿತು ಆ ಜಾಗದಲ್ಲಿ. ದಿನ ಎದ್ದ ತಕ್ಷಣ ಆ ಗಲೀಜನ್ನು ನೋಡೋದು ಕಿಟಕಿಯಿಂದ ಅಥವಾ ಬಾಗಿಲಿಂದ, ದಿನ ಎದ್ದ ತಕ್ಷಣ ಆ ಶನಿಯನ್ನು ದರ್ಶನ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ತೊಂದರೆ ಆಗ್ತದೆ ಮಾನಸಿಕವಾಗಿ, ದೈಹಿಕವಾಗಿ. ಆದ್ದರಿಂದ ಈ ಥರ ಕೆಲವು ಜನ ಜಾಗ ಎಲ್ಲಿದೆ ಅಂತ ಅಲ್ಲೆಲ್ಲ ಗಲೀಜು ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಇನ್ನೊಂದು ಕಡೆ ಒಬ್ಬರು ಅವರೊಂದು ಮನೆ ಕಟ್ಟಿದ್ದಾರೆ, ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ. ಪಾರ್ಕ್ ಎಲ್ಲ ಆದಮೇಲೆ ಒಂದು ಸಣ್ಣದೊಂದು ಐದರಿಂದ ಹತ್ತು ಅಡಿದೊಂದು ಜಾಗ ಇದೆ. ಅಲ್ಲಿ ಹೋಗೋ ಬರೋರೆಲ್ಲ ಬಂದು ಮಲಮೂತ್ರ ವಿಸರ್ಜನೆ ಮಾಡೋದು. ಪಾರ್ಕ್ ವಾಕ್ ಬರ್ತಾರೆ, ರಿಸಸ್ ಮಾಡಬೇಕು ಅಂದ ತಕ್ಷಣ ಅಲ್ಲಿ ಮೂತ್ರ ವಿಸರ್ಜನೆ ಮಾಡೋದು. ಇನ್ನೂ ಆಯಿತಾ ಅಲ್ಲೇ ಮಲ ವಿಸರ್ಜನೆ ಮಾಡಿಬಿಡೋದು. ಅದೆಲ್ಲಿ ನೀರು ಸಿಗುತ್ತೋ ಗೊತ್ತಿಲ್ಲ ಅವ್ರಿಗೆ. ಆ ಪಾರ್ಕಲ್ಲಿ ಓಡಾಡೋರು, ರಸ್ತೆಲ ವೆಹಿಕಲ್ ಓಡಾಡೋರು, ಅಲ್ಲೊಂದು ಜಾಗ ಇದೆ, ಓ ಫ್ರೀ ಇದೆಯಲ್ಲ ಹೋಗಿ ಮಾಡ್ಬಿಟ್ಟು ಬರೋಣ ಅಂತ. ಪಕ್ಕದಲ್ಲೇ ಮನೆ ಇದೆ. ಅವ್ರು ಎಲ್ಲಿ ಮಲಮೂತ್ರ ವಿಸರ್ಜನೆ ಮಾಡ್ತಾರೋ ಆ ಜಾಗದಲ್ಲಿ ಎರಡು ಬೆಡ್ರೂಮ್ ಇದೆ ಪಾಪ ಅವ್ರಿಗೆ. ಆ ಬೆಡ್ರೂಮ್ ಕೂತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟು ಗಬ್ಬು ವಾಸನೆ. ಯಾಕಂದರೆ ಹಿಂದ್ಗಡೆ ಎಲ್ಲ ಬಂದು ಜನ ಸಾರ್ವಜನಿಕರು ಮಲಮೂತ್ರ ವಿಸರ್ಜನೆ ಮಾಡ್ತಾರೆ. ಈಗ ಅದಕ್ಕೆ ಬೇಲಿ ಹಾಕಿದ್ರು, ಜನ ಓಡಾಡಬಾರ್ದು ಅಂತೇಳಿ. ಬೇಲಿ ಹಾಕಿದ್ರೆ ಅದನ್ನು ಕಿತ್ತು ಬಿಸಾಕ್ತಾರಂತೆ. ಈಗ ಅವರು ಕಾರ್ಪೊರೇಷನ್ಗೆ ಕಂಪ್ಲೇಂಟ್ ಕೊಟ್ಟು ಅದೇನೋ ಒಂದು ಮಾಡಿಲ್ಲ, ಪಾರ್ಕನ್ನು ಪಾರ್ಕನ್ನು ಒತ್ತುವರಿ ಮಾಡಿದ್ರೂ ಕೂಡ ಮಾಡೋರು ಮಾಡ್ತಾನೆ ಇರ್ತಾರೆ ಮಲಮೂತ್ರ ವಿಸರ್ಜನೆ. ಅವ್ರ ಮನೆ ಗೋಡೆಗೂ ಸೇರಿಸಿ ಮಲಮೂತ್ರ ವಿಸರ್ಜನೆ ಮಾಡ್ತಾರೆ ಅಂತ ನೋಡಿ, ಎಂಥ ಕೆಟ್ಟ ಸಂಸ್ಕಾರ ಇದೆ ನಮ್ಮವ್ರಿಗೆ. ಯಾರೋ ಒಬ್ಬರು ಒಂದು ಐಡಿಯಾ ಕೊಟ್ರಂತೆ, ಅಲ್ಲೊಂದು ಗಣಪತಿ ಫೋಟೋ ಈಶ್ವರನ ಫೋಟೋ ಹಾಕ್ಬಿಡಿ ಗೋಡೆಗೆ. ಗಣಪತಿ ಫೋಟೋ ಈಶ್ವರ ಫೋಟೋ ಹಾಕಿದ್ರು ಕೂಡ ಗಣಪತಿ ಫೋಟೋ ಬಿಟ್ಟು ಆ ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ. ಗಣಪತಿ ಟೈಲ್ಸು ಈಶ್ವರಂದು ದುರ್ಗಿದೆಲ್ಲ ಎಲ್ಲಿಲ್ವೋ ಅಲ್ಲಿ ಗಣಪತಿ ಟೈಲ್ಸ್ ಪಕ್ಕ ಬಿಟ್ಟು ಅಲ್ಲೋಗಿ ರಿಸರ್ಚ್ ಮಾಡೋದು. ಈಶ್ವರಂದು ಟೈಲ್ಸ್ ಹಾಕಿ ಅಲ್ಲಿ ಅದು ಪಕ್ಕ ಬಿಟ್ಟು ಇನ್ನೊಂದು ಕಡೆ ಎಲ್ಲಿ ಜಾಗ ಖಾಲಿ ಅಲ್ಲಿ ರಿಸರ್ಚ್ ಮಾಡೋದು. ನೋಡಿ, ಇಂಥ ವರ್ಸ್ಟ್ ಕೆಲವು ಜನ ನಮ್ಮ ಜಗತ್ತಿನಲ್ಲಿದ್ದಾರೆ. ನಮ್ಮ ಪರಿಸರವನ್ನು ಮಾಲಿನ್ಯ ಮಾಡಿ ಕೆಡಿಸ್ತಾ ಇದ್ದಾರೆ. ಇನ್ನೊಬ್ಬರು ಇದೇ ಥರ ಒಂದು ಖಾಲಿ site ಮನೆ ಪಕ್ಕದಲ್ಲೇ ಇದೆ. ಅವನೇನು ಮಾಡಿಬಿಟ್ಟಿದ್ದಾನೆ, ಖಾಲಿ ಇದೆಯಲ್ಲ site ಅಂದ್ಬಿಟ್ಟು ರಸ್ತೆ ಮಧ್ಯದಲ್ಲಿ ಖಾಲಿ ಇದೆ, ಉದ್ದದ ಒಂದು ರಸ್ತೆ, ಈ ಕಡೆನೂ ಮನೆ ಇದೆ, ಇಲ್ಲೊಂದು ಮೂರ್ನಾಲ್ಕು site ಖಾಲಿ ಇದೆ. ಒಂದು ಖಾಲಿ ಸೈಟಲ್ಲಿ ಆ ಮನೆ ಪಕ್ಕದಲ್ಲಿ ಈ ತಳ್ಳೋ ಗಾಡಿ ತೊಗೊಂಬಂದ್ಬಿಟ್ಟು ಬೆಳಗ್ಗೆ ಇಡ್ಲಿ ವಡೆ ಸಾಂಬಾರು ಚಟ್ನಿ, ಮಧ್ಯಾಹ್ನ ಅನ್ನ ರಾಗಿ ಮುದ್ದೆ ಅನ್ನ ಸಾಂಬಾರು ಏನೋ ಊಟ ಕೊಡ್ತಾರಂತೆ, ಸಂಜೆ ಹೊತ್ತು ಬಜ್ಜಿ ಬೋಂಡ ಏನೋ ಒಂದು ಮಾಡ್ತಾನೆ. ಇದಿಷ್ಟನ್ನು ಆ ಖಾಲಿ ಸೈಟಲ್ಲಿ ಮಾಡೋದು, ಜನ ಅಲ್ಲಿ ಬಂದು ನಿಂತ್ಕೊಂಡು ತಿನ್ನೋದು, ಆ ತಿನ್ನೋದು ಪ್ಲೇಟು ಲೋಟ ಎಲ್ಲ ಆ ಸೈಟಲ್ಲೇ ಬಿಸಾಕೋದು. ಇನ್ನೊಬ್ರು ಹೇಳ್ತಾರೆ, ಯಾರೋ ಇಲ್ಲಿ ನಾಗರಬಾಯಿ ನಾಗರಬಾವಿ ಬೆಂಗಳೂರಿನಲ್ಲಿ ಅವ್ರ ಮನೆ ಕಟ್ಕೊಂಡಿರೋ ಪಕ್ಕದಲ್ಲಿ ಒಂದು ಫಿಫ್ಟಿ ಬೈ ಏಯ್ಟಿದೆ ಒಂದು site ಇದೆಯಂತೆ. ಆ ಓನರ್ ಇರೋದು ಅಮೇರಿಕಾದಲ್ಲಿ, site ತೊಗೊಂಬಿಟ್ಟು ಅಮೇರಿಕಾಗೆ ಹೋಗ್ಬಿಟ್ಟಿದ್ದಾರೆ. ಖಾಲಿ ಇದೆ, ಸುಮಾರು ವರ್ಷದಿಂದ ಖಾಲಿ ಇದೆ ಅಂತೇಳಿ ಒಂದು ಐದಾರು ಆಟೋ ಬಂದು ನಿಂತ್ಕೊಳ್ಳುತ್ತಂತ ನೋಡಿ, ಪಾರ್ಕ್ ಮಾಡ್ತಾರಂತೆ ಆ ಜಾಗದಲ್ಲಿ. ಪುಕ್ಕಟ್ಟೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಒಂದು ಐದಾರು ಆಟೋಗಳು, ಒಂದು ವ್ಯಾನ್, ಸ್ಕೂಲ್ಗೆ ಹೋಗೋ ಬಸ್ಸು, ಸ್ಕೂಲ್ ಮಕ್ಕಳನ್ನು ಬಿಡೋಕ್ಕೊಂದು ಟಿ ಟಿ ಎಲ್ಲ ಥರ ಇರ್ಬೋದು, ಅಲ್ಲಿ ಪಾರ್ಕ್ ಮಾಡೋದು.
ಪಾರ್ಕ್ ಮಾಡಿಬಿಟ್ಟು ಇದು ಮ್ಯೂಸಿಕ್ ಕೇಳ್ತಾ ಕೂತ್ಕೊಳ್ಳೋದು ಗಾಡಿ ಒಳಗೆ. ಪಕ್ಕದಲ್ಲಿರೋರಿಗೆ ತಲೆ ಕೆಟ್ಟೋಗುತ್ತೆ. ಏನು ಗಲಾಟೆ, ಕುಡಿಯೋದು, ಸೇದೋದು, ಅರ್ಚೋದು, ಆ ಮ್ಯೂಸಿಕ್ ಕೇಳೋದು, ಮಾತಾಡೋದು, ಇದೆಲ್ಲ. ಹೋಗಿ ಕೇಳೋದಿಲ್ಲ, ಮಾ ಪಾರ್ಕಿಂಗ್ ಮಾಡೋ ಜಾಗ ಇಲ್ಲ, ಇದು site ಅಂದಾಗ ನೀನು ಯಾರು ಕೇಳೋಕ್ಕೆ, ಓನರ್ ಬಂದು ಕೇಳಿ, ನಾವು ಅವಾಗ ಹೇಳ್ತೀವಿ, ನೀನು ಪಾಡ್ ನೀನು ನಿಮ್ಮ ಮನೆ ಒಳಗೆ ಬಂದು ನಿಲ್ಸಿದೀವಾ ಅಂತೇಳಿ ಆ ಪಕ್ಕದ ಮನೆಯವ್ರಿಗೆ ಗಲಾಟೆ, ಬೈಯೋದು, ಹೊಡೆಯೋದು, ಕೂಗೋದು, ಮಾಡೋದು. ಇನ್ನೂ ಬೇಕು ಅಂತ ವಾಲ್ಯೂಮ್ ಜಾಸ್ತಿ ಕೊಟ್ಟು ಕಾರಲ್ಲಿ ಆ ಟಿ ಟಿ ಒಳಗೆ ಕೂತ್ಕೊಂಡು ಮ್ಯೂಸಿಕ್ ಹಾಕೊಂಡು ಕೇಳೋದು. ಮತ್ತು ಹುಡುಗರು ಕರ್ಕೊಂಬಂದು ಅಲ್ಲಿ ಕೂತ್ಕೊಂಡು ಕಾರ್ಡ್ಸ್ ಆಡೋದು. ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಾಯಿತು, ಯಾರೂ ಬಂದು ಕೇರ್ ಮಾಡ್ತಿಲ್ಲ. ಅದು ಪ್ರೈವೇಟ್ ಪ್ರಾ ಪ್ರಾಪರ್ಟಿ. ಅವ್ರು ಹೇಳ್ತಂತೆ, ನಮ್ಗೆ ನಾವು ಸಂಬಳ ಕೊಡ್ತೀವಿ ಅವ್ರಿಗೆ, ಬಾ ದುಡ್ಡು ಕೊಡ್ತೀವಿ ಪಾರ್ಕಿಂಗ್ ಮಾಡೋಕ್ಕೆ, ಓನರ್ಗೆ ನಾವು ದುಡ್ಡು ಕಳಿಸ್ತೀವಿ ಅಂತಾರೆ. ಆ ಓನರ್ ಇರೋದು ಅಮೇರಿಕಾದಲ್ಲಿ. ಹೀಗೆ ಖಾಲಿ site ಸಿಕ್ತು ಸಾಕು, ಈ ಥರದ ಒಂಥರ ಗೊಂದಲ, ತರಲೆ ಪರಲೆ ಮಾಡಿಕೊಂಡು ಆಜು ಬಾಜುವ್ರಿಗೆ ತೊಂದರೆ ಕೊಡೋದು, ಇದೊಂದು ಶೋ ಆಗಿಬಿಟ್ಟಿದೆ, ಶೋಕಿ ಆಗಿಬಿಟ್ಟಿದೆ ದೊಡ್ಡ ದೊಡ್ಡ ನಗರಗಳಲ್ಲಿ. ಇದೊಂದಾಯಿತು. ಇನ್ನೊಬ್ಬ ಒಂದು site ಖಾಲಿ ಇದೆಯಂತೆ ಇದೇ ಥರ ಪಕ್ಕದಲ್ಲಿ, ಅವನೇನು ಮಾಡಿಬಿಟ್ಟಿದ್ದಾನೆ, ಈ ಈ ಸ್ವೆಟ್ರುಗಳು, ಶಾಲ್ಗಳು, ಶಾರ್ಟ್ಸ್ಗಳು, ಪೈಜಾಮಗಳು, ಟೋಪಿಗಳು ಎಲ್ಲ ಹಾಕಿ ಟೆಂಟ್ ಹಾಕೊಂಬಿಟ್ಟು ಕೂತ್ಕೊಂಡ್ಬಿಟ್ಟಿದ್ದಾನೆ ಅಲ್ಲಿ. ಖಾಲಿ ಯಾರ್ದೋ site ಇವ್ರು ಹಾಕೊಂಡು ಕೂತಿದ್ದಾನೆ. ಅಲ್ಲಿ ಕೂಗ್ದದು, ಹಾಂ ಪ್ಯಾಂಟು ನೂರೈವತ್ತು ರೂಪಾಯಿ, ಟೀ ಶರ್ಟ್ ಐವತ್ತು ರೂಪಾಯಿ, ಟೋಪಿ ಹತ್ತು ರೂಪಾಯಿ, ಹಿಂಗೆ ಬೆಳಗ್ಗೆಯಿಂದ ಕೂಗ್ತಾ ಇರೋದು. ಇದು ಕೂಗಿ ಕೂಗಿ ಸಾಕಾಯ್ತದ್ದು, ರೆಕಾರ್ಡ್ ಮಾಡ್ಕೊಂಬಿಟ್ಟು ಅದು ಆನ್ ಮಾಡಿಬಿಡ್ತಂತೆ, ಸ್ಪೀಕರ್ ಆನ್ ಮಾಡಿ. ಯಾರಿಗೋ ಬರೋರೆಲ್ಲರೂ ಅವನು ಆ ವಾಯ್ಸ್ ಕೇಳ್ಕೊಂಡು ಬಂದು ಮಾರಾಟ. ಅಲ್ಲಿ ಏನು ಜನ ಮ ಶಾಪಿಂಗು. ಈಗ ಎಲ್ಲಿ ಓದೋ ಮಕ್ಕಳಿಗೆ, ಕಾಯಿಲೆಯಿಂದ ನರಳ್ತಿರೋರು ಪಾಕ್ ಆಜು ಬಾಜುವ್ರಿಗೆಲ್ಲ ತೊಂದರೆ. ಹೋಗಿ ಕೇಳಿದ್ರೆ ನಿಮ್ಮ ಸೈಟಲ್ಲಿ ನಾ ಬಂದಿಲ್ಲ, ಇಲ್ಲಿ ಸೈಟಲ್ಲಿ ನಮ್ಮದು site ಇದು, ನಮ್ಮ ಸೈಟಲ್ಲಿ ನಾವು ಮಾಡ್ತೀವಿ, ನಿನಗೇನು ಅಂತಂತೆ. ಆ site ಇನ್ಯಾರೋ ಹೆಸರಲ್ಲಿದೆ, ಇವನು ಅಲ್ಲಿ ಒಂದು ಟೆಂಟ್ ಹಾಕ್ಕೊಂಡು ಪ್ಯಾಂಟು, ಶರ್ಟು, ಟೋಪಿ, ಶಾಲ್ಗಳು ಮಾರ್ಕೊಂಡು ಕೂತಿದ್ದಾನೆ. ಅದು ಅವನಿಗೂ ಕೂಗಿ ಕೂಗಿ ಸಾಕಾಯಿತು. ಈಗ ಒಂದು ಏನು ಮಾಡಿದ್ರೆ ರೆಕಾರ್ಡ್ ಮಾಡಿಬಿಟ್ಟಿದ್ದಾನೆ. ರೆಕಾರ್ಡ್ ಹಾಕ್ಬಿಟ್ರೆ ಒಂದು ಸ್ಪೀಕರ್ ಇಟ್ಬಿಟ್ಟು ಬರೀ ಬೆಳಗಿನ ಸಂಜೆವರೆಗೂ ಆನ್ ಮಾಡ್ತಾನೆ ಅಂತೆ. ಹೋಗೋರು ಬರೋರು ಕೇಳ್ತಾ ಇರ್ತಾರೆ. ಈ ಆಜು ಬಾಜುವ್ರಿಗೆಲ್ಲ ನಾಯ್ಸ್ ಪೊಲ್ಯೂಷನ್ನು, ಅಲ್ಲಿ ಡಸ್ಟ್ ಪೊಲ್ಯೂಷನ್ನು, ಇಲ್ಲಿ ವೆಹಿಕಲ್ ಪೊಲ್ಯೂಷನ್ನು, ಇಲ್ಲಿ ನಾಯ್ಸು. ಇಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ಇನ್ನೊಬ್ಬರು ಒಂದು ಅದೇ ಆಪೋಸಿಟ್ ಸೈಡ್ ಇನ್ನೊಂದು site ಖಾಲಿ ಇದೆಯಂತೆ. ಅವನೇನು ಮಾಡಿಬಿಟ್ಟಿದ್ದಾನೆ, ಆ ಸೈಟ್ನಲ್ಲಿ ತರಕಾರಿಗಳು, ಹಣ್ಣುಗಳು ಹಾಕೊಂಡು ಕೂತ್ಕೊಂಡು ವ್ಯಾಪಾರ ಮಾಡ್ತಂತೆ. ಯಾರೀ ಟೊಮೆಟೊ ಐವತ್ತು ರೂಪಾಯಿ, ಕ್ಯಾರೆಟ್ ಐವತ್ತು ರೂಪಾಯಿ ಕೂಗ್ತಾ ಕೂತಿರ್ತಾರಂತೆ ಬೆಳಗಿನ ಸಂಜೆವರೆಗೂ ಹೋಗೋ ಬರೋರಿಗೆಲ್ಲ. ಆ ಕಡೆ ಒಂದು ಫ್ಯಾಕ್ಟ್ರಿಗೆ ಇದೆಯಂತೆ ಹೋಗೋದು ಆ ರೋಡಲ್ಲಿ. ಸುಮಾರು ಜನ ಫ್ಯಾಕ್ಟ್ರಿಗೆ ಹೋಗಿ ಕೆಲ್ಸಕ್ಕೆ ಹೋಗೋರು ಬಂದು ಅಲ್ಲಿ ನಿಂತ್ಕೊಂಡು ತರಕಾರಿ ತೊಗೊಳ್ಳೋದು, ಹಣ್ಣು ತೊಗೊಳ್ಳೋದು ಮಾಡ್ತಾರಂತೆ. ಆ ಗಲಾಟೆ, ಆ ಅಲ್ಲಿಂದ ಪಾರ್ಕಿಂಗ್ ಮಾಡಿಬಿಡ್ತಾರಂತೆ ಹೋಗೋಗಿ ಬರೋಲ್ಲ ತರಕಾರಿ ತೊಗೊಳಕ್ಕೆ. ಪಾರ್ಕಿಂಗು ಆಗಿ ಟ್ರಾಫಿಕ್ ಜಾಮ್ ಆಗುತ್ತಂತೆ. ಹೀಗಾಗಿ ಹಾರನ್ಗಳು ಸಿಕ್ಕಾಪಟ್ಟೆ.
ಹಾರನ್ ಟೂ ವೀಲರ್ದು, ಆಟೋದು, ಸ್ಕೂಲ್ಗೆ ಹೋಗೋ ಬಸ್ಗಳದ್ದು, ಹೀಗೆ ಶಬ್ದ ಮಾಲಿನ್ಯ ಬಿಕ್ ಸಿಕ್ಕಾಪಟ್ಟೆ ಆಗಿದೆ ಅಲ್ಲಿ. ಈ ಥರ ಎಲ್ಲಿ ಖಾಲಿ site ಸಿಕ್ತು ಅಂದರೆ ಏನೋ ಒಂದು ತೊಂದರೆ ಮಾಡ್ತಾರೆ ಅಂಥೇಳಿ. ಇನ್ನೊಂದು ಖಾಲಿ site ಇದೆ, ಅವ್ರ ಮನೆ ಒಂದು ನಾಲ್ಕು ಹಸು ಸಾಕ್ಬಿಟ್ಟಿದ್ದಾರೆ. ಹಸು ಹಾಕಿ ಸಗಣಿಯಲ್ಲೇ ತಂದು ಆ ಖಾಲಿ ಸೈಟ್ಗೆ ಹಾಕ್ಬಿಟ್ಟು ದೊಡ್ಡ ಬೆಟ್ಟ ಥರ ಗೋಪುರ ಥರ ಮಾಡಿಬಿಟ್ಟಿದ್ದಾರೆ ಆ ಖಾಲಿ ಸೈಟಲ್ಲಿ. ಅವರು ಈ ಚಾಮರಾಜಪೇಟೆ ಹತ್ರ ಯಾವುದೋ ಒಂದು ಹಳ್ಳೀಲಿದ್ದಾರೆ ಪಾಪ. ರಿಟೈರ್ಡ್ ಆದಮೇಲೆ ಬಂದು site ನೋಡೋಕ್ಕೆ ಅಂತ, ಸೈಟೇ ಕಂಡು ಕಾಣ್ತಿಲ್ಲ, ಯಾಕಂದ್ರೆ ಎಲ್ಲ ಗೊಬ್ಬರ ಆಗಿಬಿಟ್ಟಿದೆ site. ಅವನು ಮತ್ತೆ ಅವರು ಮ್ಯಾಪ್ ತೊಗೊಂಬಂದು ಪೂರ್ವ ಪಶ್ಚಿಮದಲ್ಲಿ ಯಾರಿದ್ದಾರೆ ನೋಡಿ, ಉತ್ತರ ದಕ್ಷಿಣ ಯಾರು ನೋಡಿ, ಚೆಕ್ ಬಂದು ಚೆಕ್ ಮಾಡಿದ್ಮೇಲೆ ಓ ಇದು ನನ್ನ ಸೈ ನೋಡಿದ್ರೆ ಒಂದು ಲಾರಿ ಎರಡು ಲಾರಿ ತುಂಬಷ್ಟು ಸಗಣಿ ಇದೆ ನೋಡಿ. ಅವನು ಗೊಬ್ಬರ ಮಾಡಿಬಿಟ್ಟು ಸೇಲ್ ಮಾಡ್ತಿದ್ದಾನೆ. ಅವನದಿರೋದು ಗೋ ಹಸು ಸಾಕಿರೋದು ಅಲ್ಲಿಂದ ಒಂದು ಇನ್ನೂರು ಮೀಟ್ರ್ ದೂರದಲ್ಲಿ. ಅವನ ಮನೆ ಮುಂದೆ ಹಾಕೋ ಬದಲು ಖಾಲಿ site ಇದೆ ಅಂದ್ಬಿಟ್ಟು ಖಾಲಿ ಸೈಟ್ಗೆ ತಂದು ಎಲ್ಲ ಸಗಣಿ ಹಾಕಿ ಒಂದು ದೊಡ್ಡ ಗುಡ್ಡ ಮಾಡಿಬಿಟ್ಟಿದ್ದಾನೆ. ಆಮೇಲೆ ಕಂಪ್ಲೇಂಟೆಲ್ಲ ಕೊಟ್ಟು ಗಲಾಟೆ ಮಾಡಿಸಿ ತೆಗ್ಸಿದ ಮೇಲೆ ಅವ್ನು ಖಾಲಿ ಆಯಿತು, ಒಂದು ಕಾಂಪೌಂಡ್ ಹಾಕಿ ಬೀಗ ಹಾಕ್ಬಿಟ್ಟಿದ್ದಾರೆ. ಹೀಗೆ ಕೆಲವು ಕಡೆಯೆಲ್ಲ ನಮ್ಮ ಭೂಮಿಗೆ ಶಾಂತಿ ಆಗ್ತಾಯಿಲ್ಲ. ಈ ರೀತಿ ಕಸ ಹಾಕೋದು, ಸಗಣಿ ಹಾಕೋದು, ವೆಹಿಕಲ್ ಪಾರ್ಕ್ ಮಾಡೋದು, ಗಾಡಿಗಳು ಪಾರ್ಕ್ ಮಾಡಿಬಿಡೋದು, ಖಾಲಿ site ಇದೆ ಅಂದ್ಬಿಟ್ಟು ಅಲ್ಲೆಲ್ಲ ಕೂತ್ಕೊಂಡು ಏನು ಡ್ರಿಂಕ್ಸ್ ಮಾಡೋದು, ಸ್ಮೋಕ್ ಮಾಡೋದು, ಡ್ರಗ್ಸ್ ತೊಗೊಳ್ಳೋದು, ಹಸು ಕಟ್ಟಾಕ್ಬಿಡೋದು. ಹಸು ಕಟ್ಟಾಕ್ಬಿಟ್ಟು ಅಲ್ಲಿ ಮಲಮೂತ್ರದಿಂದ ಅಲ್ಲೆಲ್ಲ ವಾಸನೆ ಪಕ್ಕದವ್ರಿಗೆಲ್ಲ. ಈ ಥರದೆಲ್ಲ ಕಂಡೋರ್ ಸೈಟಲ್ಲಿ ಮಜಾ ಮಾಡ್ತಾರೆ ಯಾರೋ ಒಂದು ರೂಪದಲ್ಲಿ. ಬಿ ಬಿ ಎಂ ಪಿ ಆಗಲಿ, ಲೋಕಲ್ ಕಾರ್ಪೊರೇಟರ್ ಆಗಲಿ, ಅಥವಾ ಎಮ್ ಎಲ್ ಎಗಳ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೋತಿಲ್ಲ. ಸಾರ್ವಜನಿಕರ ಹಿತಾಸಕ್ತಿಯ ಮೇಲೆ, ಪರಿಸರ ಮಾಲಿನ್ಯ ಆಗ್ತಿದೆ ಅನ್ನೋ ಒಂದು ಆಧಾರದ ಮೇಲೆ ಅವ್ರ ತಲೆನೇ ಕೆಡಿಸ್ಕೋತಾ ಇಲ್ಲ. ಇಲ್ಲಿ ಭೂಮಿಲಿ ದೋಷ ಇದೆ, ಭೂಮಿನಲ್ಲಿ ದೋಷ ಇರೋದ್ರಿಂದ ಆ ರೀತಿ ನೆಗೆಟಿವ್ ಗೊಬ್ಬರ, ಪೇಪರು, ಪ್ಲಾಸ್ಟಿಕ್ಸು, ಸಗಣಿ, ವೆಹಿಕಲ್ಸ್ ನಿಲ್ಲಿಸೋದು, ಈ ಥರದ್ದೆಲ್ಲ ದೋಷ ಆ ಭೂಮಿ ಬರ್ತಿದೆ. ಇದು ರಾಹುಗೆ ಸಂಬಂಧಪಟ್ಟಂಥ ದೋಷ. ಈ ಥರ ಎಲ್ಲ ಏನಾಗ್ಬಿಟ್ಟಿದೆ, ಗಲೀಜೆಲ್ಲ ತುಂಬಿ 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 ಕೊನೆಗೆ ಅದು ಅವ್ರಿಗೆ ಇದೆಲ್ಲ ನೋಡಿ site ಮಾರ್ಬಿಡ್ಬೇಕು ನಮಗಪ್ಪ ಅನಿಸ್ಬಿಟ್ಟಿದೆ. ಈ ಥರ ಇದ್ದಾಗ site ಯಾರು ತಗೋತಾರೆ? ಬಂದು ನೋಡಿದಾಗೆಲ್ಲ ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದಾಗ ಆ ಭೂಮಿ ಮಲಿನ ಆಗೋಗಿದೆ. ಈಗ ನೆಗೆಟಿವ್ ಎನರ್ಜಿ ಜಾಸ್ತಿ ತುಂಬಿಕೊಂಡಿದೆ. ಅದರಿಂದ ತೆಗೆದಾಕಬೇಕು. ಅದರಲ್ಲಿ ಭಾಳಷ್ಟು ವಿಘ್ನಗಳಿವೆ, ಭಾಳಷ್ಟು ವಿಘ್ನ ಆ ಜಮೀನಲ್ಲಿ. ಏನೋ ವಿಘ್ನ ಇದೆಯೋ ಕಸ ಹಾಕಿಸ್ಕೊಳ್ತಾ ಇದೆ, ಏನು ವಿಘ್ನ ಇದೆಯೋ ಸಗಣಿ ತುಂಬಿ ತುಂಬಿ ರಾಶಿ ಮಾಡಿದ್ದಾರೆ, ಏನು ವಿಘ್ನ ಇದೆಯೋ ವೆಹಿಕಲ್ ಬಂದು ನಿಂತ್ಕೋತಾ ಇದೆ. ಹೀಗೆ ಏನೋ ಒಂದೊಂದು ತೊಂದರೆಗಳಿಂದ ಈ ಥರ ದೋಷಗಳ ಜಾಗದಲ್ಲಿ ನಡೀತಾ ಇದೆ. ಹೀಗಾಗಿ ಅಕ್ಕಪಕ್ಕದವ್ರಿಗೆಲ್ಲ ತುಂಬ ತೊಂದರೆ ಆಗ್ತಿದೆ. ಈ ಇನ್ನೊಂದು ಭಾಳ ಸಂಗ ದೊಡ್ಡ ದುರಂತ ಏನಪ್ಪ ಅಂತಂದರೆ, ಎಲ್ಲರೂ ಖಾಲಿ site ಇತ್ತು ಅಂತಂದರೆ ಸಡನ್ನಾಗಿ ಈ ಬೊಂಬೆಗಳು ಮಾರೋರು, ಫುಟ್ಪಾತಲ್ಲಿ ಸ್ವೆಟ್ರು, ಶಾಲು, ಬೊಂಬೆ, ಈ ಟಾಯ್ಸ್ ಎಲ್ಲ ಮಾಡೋರು ಅಲ್ಲಿ ಬಂದು ಕೂತ್ಕೊಂಡ್ಬಿಡ್ತಾರೆ. ಅಲ್ಲೇ ಟೆಂಟ್ ಹಾಕೊಂಡ್ಬಿಡ್ತಾರೆ. ಅಲ್ಲೇ ಒಂದು ಟೆಂಟ್ ಹಾಕ್ಕೊಂಡು ಬೊಂಬೆ ಫುಟ್ಪಾತ್ ಅಲ್ಲೇ ಆ ಸೈಟಲ್ಲಿ ಮಾರೋದು. ಅವ್ರದ ಆ ರೇಡಿಯೋ, ಅವ್ರು ಅಡುಗೆ ಮಾಡುವ ಗಲಾಟೆ, ಮಕ್ಳ ಗಲಾಟೆ, ಬಿಸ್ನೆಸ್ಸಲ್ಲಿ ಮಾಡುವಾಗ ಅದು ಎಲ್ಲ ಸೇರಿ ಯಾಕಾದರೂ ನಾವು ಇಲ್ಲಿ ಬಂದು ಇದೀವೋ ಅನ್ಸ್ಬಿಡ್ತದೆ. ಆಜು ಬಾಜು ಇದೆಲ್ಲ ಮಾರ್ಬಿಟ್ಟು ಬೇರೆ ಕಡೆ ಹೊಟ್ಟೋಗ್ಬೇಕು ಅಂತ ಮತ್ತೆ ತಂದು ಬಿಡ್ತಾರೆ. ಆ ಥರ ಟಾರ್ಚರ್ ಕೊಡ್ತಾರೆ ಈ ಖಾಲಿ ಸೆಟ್ ಇದ್ದಾಗ. ಯಾರ ಅಕ್ಕಪಕ್ಕ ಮನೆ ಮಧ್ಯದಲ್ಲಿ ಜಾಗ ಇತ್ತು ಅಂದರೆ, ಖಾಲಿ site ಏನಾಯಿತು ಅಂದಾಗ ಈ ರೀತಿ ತೊಂದರೆಗಳಾಗ್ತಿದ್ರೆ ಒಂದು ಬಿಳಿ ಸಾಸಿವೆ ತೊಗೋಬೇಕು, ಒಂದೆರಡು ಚಮಚ, ಎರಡು ಸೌದೆ ಇದ್ಲು ಇದ್ದಿಲು ಚಾರ್ಕೋಲ್ ಇದ್ದಲು ಸೌದೆ ಇದ್ಲು ಅದನ್ನು ತೊಗೋಬೇಕು, ಒಂದೆರಡು ತುಂಡು, ಒಂದು ನಿಂಬೆಹಣ್ಣು ಮತ್ತು ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ ಕೈಲಿ ಇಟ್ಕೊಂಬಿಟ್ಟು ಅಲ್ಲಿಗಿರೋ ವಿಘ್ನನ ತೆಗೆದು ಹಾಕಿ ಶಾಂತಿ ಮಾಡಬೇಕು ಆ ಜಾಗಕ್ಕೆ. ಏನು ಮಾಡಬೇಕು? ಕೈಲಿಟ್ಕೊಳ್ಳಿ, ಕಣ್ಣು ಮುಚ್ಕೊಂಡು ಒಂದು ಅಮಾವಾಸ್ಯೆ ಹುಣ್ಣಿಮೆ ದಿವಸ ಈ mantra ಹೇಳಬೇಕು. ಓಂ ವೀರಭದ್ರಾಯ ವಿದ್ಮಹೇ ಗಣೇಶ್ವರಾಯ ಧೀಮಹಿ ತನ್ನೋ ಶಾಂತಃ ಪ್ರಚೋದಯಾತ್. ಕೈಲಿ ಒಂದು ಚಮಚ ಬಿಳಿ ಸಾಸಿವೆ, ಒಂದೆರಡು ಸೌದೆ ಇದ್ಲು, ಒಂದು ಮೂರಿಂದ ನಾಲ್ಕು ಒಣಮೆಣ್ಸಿನ್ಕಾಯಿ, ಒಂದು ನಿಂಬೆಹಣ್ಣು ತೊಗೊಳ್ಳಿ, ರಾಹು ಶಾಂತಿ ಆಗುತ್ತೆ. ಕಲ್ಲುಪ್ಪು ತೊಗೊಳ್ಳಿ, ಎರಡು ಕೈಲಿಟ್ಕೊಂಡು ಹಿಂಗೆ ಓಂ ವೀರಭದ್ರಾಯ ವಿದ್ಮಹೇ ಗಣೇಶ್ವರಾಯ ಧೀಮಹಿ ತನ್ನೋ ಶಾಂತಃ ಪ್ರಚೋದಯಾತ್, ಅಲ್ಲಿ ಶಾಂತಿ ಆಗಬೇಕು. ಓಂ ವೀರಭದ್ರಾಯ ವಿದ್ಮಹೇ ಗಣೇಶ್ವರಾಯ ಧೀಮಹಿ ತನ್ನೋ ಶಾಂತಃ ಪ್ರಚೋದಯಾತ್. ಓಂ ವೀರಭದ್ರಾಯ ವಿದ್ಮಹೇ ಗಣೇಶ್ವರಾಯ ಧೀಮಹಿ ತನ್ನೋ ಶಾಂತಃ ಪ್ರಚೋದಯಾತ್ ಅಂತೇಳಿ ಹುಣ್ಣಿಮೆ ಅಮಾವಾಸ್ಯೆ ದಿವಸ ಇದನ್ನು ಜಪ ಮಾಡಿಬಿಟ್ಟು ಆ ಜಾಗಕ್ಕೆ ಹೋಗಿ ಹಾಕ್ಬಿಡ್ಬೇಕು. ಎಲ್ಲಿ ನಿಮಗೆ ತೊಂದರೆ ಆಗ್ತಿದೆಯೋ ಆ ಸ್ಥಳದಲ್ಲಿ ಹಾಕ್ಬಿಟ್ಟ ಅಂದರೆ ಅಂದಮೇಲೆ ಆ ಜಾಗಕ್ಕೆ ಯಾರೂ ಬರಲ್ಲ. ಆ ಜಾಗದಲ್ಲಿ ಎಲ್ಲ ವಿಘ್ನಗಳು ಗಣೇಶ್ವರಾಯ ವಿದ್ಮಹೇ ತನ್ನೋ ಶಾಂತಃ ಪ್ರಚೋದಯಾತ್, ಅಲ್ಲಿ ಶಾಂತಿ ನೆಲೆಸುತ್ತೆ. ಮತ್ತು ವೀರಭದ್ರ ಬ ಇಂಥದ್ದೆಲ್ಲ ಓಡ್ಸೋಕ್ಕೆ ವೀರಭದ್ರನೇ ಭಾಳ ವಿಶೇಷ ಈ ನೆಗೆಟಿವ್ ಎನರ್ಜಿ ಸ್ಥಳದಲ್ಲಿ. ಇದು mantra ಮತ್ತು ತಂತ್ರವನ್ನು ಮಾಡಬೇಕು. ಇದು ಒಂದಾಯಿತು. ಈ ಥರ ಖಾಲಿ site ಇದೆ, ಮನೆ ಕಟ್ಟೋಕ್ಕಾಗ್ತಿಲ್ಲ, ಮನೆ ಕಟ್ತಾ ಇದೀವಿ ಅರ್ಧಕ್ಕೆ ನಿಂತೋಗಿದೆ, ಜಮೀನು ತೊಗೋಬೇಕು ಆಸೆ, ಹೊಲ ತಗೋಬೇಕು, ತೋಟ ಮಾಡಬೇಕು, ತೋಟದ ಮನೆ ಕಟ್ಟಬೇಕು, ರಿಸಾರ್ಟ್ ಮಾಡಬೇಕು, ಫಾರ್ಮ್ HOUSE ಮಾಡಬೇಕು, ಸ್ಟೇ ಹೋಮ್ ಮಾಡಬೇಕು, ಫ್ಯಾಕ್ಟ್ರಿ ಕಟ್ಟಬೇಕು, ಮತ್ತು ಏನಾದ್ರು ಒಂದು ಸಿನಿಮಾ ಥಿಯೇಟ್ರು, ಮಾಲು, ಒಂದು ಕಮರ್ಷಿಯಲ್ BUILDING ಏನೋ ಮಾಡಬೇಕು ಅಂತ ಆಸೆ, ಆದರೆ ಮಾಡೋಕ್ಕಾಗ್ತಿಲ್ಲ. ಹಲವಾರು ಕೋರ್ಟ್ ಕೇಸ್ಗಳಿದೆ ಭೂಮಿ ಮೇಲೆ, ಹಲವಾರು ಜನಗಳು ತೊಂದರೆ ಕೊಡ್ತಿದ್ದಾರೆ, ಪೊಲೀಸ್ ಸ್ಟೇಷನ್ನು, ಕೋರ್ಟ್ ಕೇಸಿಂದ ಇದು. ಮತ್ತು ಭೂಮಿ ನಮಗೆ ತೊಗೊಂಡಿದ್ದೀವಿ, ರೋಗ ಬಾಧೆ, ಆ ಭೂಮಿ ಮನೆ ತೊಗೊಂಡ್ಮೇಲೆ ನಮಗೆ ಸಾಲ ಬಾಧೆ, ಆ ಭೂಮಿ ಮನೆ ತೊಗೊಂಡ್ಮೇಲೆ ನಮಗೆ ಸಿಕ್ಕಾಪಟ್ಟೆ ಲಾಸ್ ಆಗ್ತಿದೆ. ಇದೆಲ್ಲ ಕಾರಣ ರಾಹು ಮಂಗಳ ಗ್ರಹ ದೋಷ ಇದ್ದರೆ ನಿಮ್ಮ ಜಾತಕದಲ್ಲಿ ಮತ್ತು ಭೂಮಿಲಿದ್ದಾಗ ಎರಡೂ ಕನೆಕ್ಟ್ ಆಗಿಬಿಟ್ರೆ ಬಿಡೋದಿಲ್ಲ. ಈ ಥರ ದೋಷಕ್ಕೆ ಪರಿಹಾರ ಏನಪ್ಪ ಅಂತಂದರೆ ಭೂವರಹ ಸ್ವಾಮಿ ಹೋಮ ಮಾಡಬೇಕು.
ರಾಹು ಮತ್ತು ಮಂಗಳ ಗ್ರಹಕ್ಕೆ ಶಾಂತಿ ಆಗಬೇಕು. ಇದು ನೀವೇ ಭೂವರಾಹ ಸ್ವಾಮಿ ಮಾಡ್ತೀನಿ ಅಂದರೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು. ಅದಕ್ಕೆ ನಾವು ಫ್ರೀಯಾಗಿ ಉಚಿತವಾಗಿ ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆಯಲ್ಲಿ ಈ ಭೂಮಿಗೆ ಸಂಬಂಧಪಟ್ಟಂಥದ್ದು, ಮನೆಗೆ ಮನೆಗೆ ಸಂಬಂಧಪಟ್ಟಂಥ ಅದು ರಿಯಲ್ ಎಸ್ಟೇಟ್ ಮಾಡೋರು ಅವ್ರು ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂದರೆ ಭೂವರಹಸ್ವಾಮಿ, ಆದಿವರಹಸ್ವಾಮಿ, ಯಜ್ಞವರಹಸ್ವಾಮಿ, ಶ್ವೇತವರಹಸ್ವಾಮಿ, ಲಕ್ಷ್ಮೀವರಹಸ್ವಾಮಿ, ಮತ್ತು ವೇದವರಹಸ್ವಾಮಿ, ಕಲ್ಯಾಣವರಸ್ವಾಮಿ, ಮೋಕ್ಷವರಸ್ವಾಮಿ, ಈ ಥರ ಒಂದು ಒಂಬತ್ತು ವೆರೈಟಿ ವರಹಸ್ವಾಮಿಗಳನ್ನು ಈ ದೋಷಗಳಿಗೆ ಪೂಜೆ ಮಾಡಬೇಕು ಅಂತ ವರಹ tantra ಹೇಳುತ್ತೆ, ಪುರಾಣದಲ್ಲಿ ಹೇಳುತ್ತೆ. ಅದಕ್ಕೆ ನಾವೇನು ಮಾಡ್ತಾಯಿದ್ದೀವಿ, ಈ ಥರ ನೊಂದಂಥ ಜನಗಳಿಗೆ site, ಮನೆ ಮೇಲೆ ಕೋರ್ಟ್ ಕೇಸು ಮತ್ತು ಈ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಮು, ಸಾಲಬಾಧೆ, ಈ ಥರ ದೋಷ ನಡೀತಿರೋರಿಗೆ ನಿಮ್ಮ ಜಾತ ರಾಹು ಮತ್ತು ಮಂಗಳಕ್ಕೆ ಶಾಂತಿ ಆಗಲಿ ಅಂತೇಳಿ ಇಪ್ಪತ್ತೆಂಟನೇ ತಾರೀಕು ಬಾ ಶನಿವಾರ ದಿವಸ, ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಶನಿವಾರ ಬೆಳಿಗ್ಗೆ ಎಂಟು ಗಂಟೆಗೆ ನಾವು ದಾವಣಗೆರೆಯಲ್ಲಿ ಮೃತ್ಯುಂಜಯ ಹೋಮ ಮತ್ತು ವರಹಸ್ವಾಮಿ ಹೋಮ ಮಾಡ್ತಾಯಿದ್ವಿ. ಆ ಮನೆ ತೊಗೊಂಡ್ಮೇಲೆ ಸಾವಾಯಿತು, ಆ ಮನೆ ತೊಗೊಂಡ್ಮೇಲೆ ಆಕ್ಸಿಡೆಂಟ್ ಆಗೋಯ್ತು, ಸತ್ತೋದ್ರು. ಆ ಮನೆ ತೊಗೊಂಡ್ಮೇಲೆ ವಾಸಿ ಆಗದವ್ರ ಕಾಯಿಲೆ, ಪಿಡ್ಸು, ಕ್ಯಾನ್ಸರು, ಲಕ್ವ ಎಲ್ಲ ಬಂದ್ಬಿಟ್ಟಿದೆ. ಈ ರೀತಿ ವಾಸಿ ಆಗದವರ ಕಾಯಿಲೆ, ಹಲವಾರು ಮರಣಕಂಟಕಗಳು ಆ ಮನೆ ಭೂಮಿ ತೊಗೊಂಡ್ಮೇಲೆ ಬರ್ತಿದ್ರೆ ಶಾಂತಿಗೋಸ್ಕರ ಮಹಾಮೃತ್ಯುಂಜಯ ಹೋಮ, ಭೂಮಿ ವ್ಯವಹಾರದಲ್ಲಿ ದೋಷಗಳಿಗೆ ವರಹಸ್ವಾಮಿ ಹೋಮವನ್ನು ನಾನು ಇದೇ ತಿಂಗಳು ಇಪ್ಪತ್ತೆಂಟನೇ ತಾರೀಕು ದಾವಣಗೆರೆಗೆ ಬಂದು ಈ ಹೋಮ ಮಾಡ್ತಾಯಿದ್ದೀನಿ. ಈ ಹೋಮಕ್ಕೆ ಭಾಗವಹಿಸಿ ನೀವೆಲ್ಲರೂ. ಇದು ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ಮುಗ್ದೋಗುತ್ತೆ. ಯಾರ್ಯಾರು ಈ ಮನೆ ಕಟ್ಟಬೇಕು ಅಂತಿದ್ದೀರೋ ಅವರು ಎರಡು ಇಟ್ಟಿಗೆ ತೊಗೊಂಬನ್ನಿ. ಈಗಾಗಲೇ site ಇದೆ, ಮನೆ ಕಟ್ಟೋಕ್ಕಾಗ್ತಿಲ್ಲ, ಹೊಲ ಗದ್ದೆ ಅಭಿವೃದ್ಧಿ ಆಗ್ತಿಲ್ಲ, ಭೂಮಿಲಿ ಏನೋ ದೋಷ ಇದ್ದರೆ ನಿಮ್ಮ ಉತ್ತರ ಮತ್ತು ದಕ್ಷಿಣ, ಪೂರ್ವ ಪಶ್ಚಿಮದ ಒಂದೊಂದು ಇಡೀ ಮಣ್ಣು ತೊಗೊಳ್ಳಿ. ಮತ್ತು ನಿಮ್ಮ ಜಮೀನು site ಮಧ್ಯಭಾಗದಲ್ಲೊಂದು ಬ್ರಹ್ಮಸ್ಥಾನದಲ್ಲೊಂದು ಇಡೀ ಮಣ್ಣು ತೊಗೊಂಡು ಬೆಳಗ್ಗೆ ಎಂಟು ಗಂಟೆಗೆ ನೀವು ಕರೆಕ್ಟಾಗಿ ಈ ದಾವಣಗೆರೆಯಲ್ಲಿ ಎಮ್ ಸಿ ಸಿ ಬ್ಲಾಕ್ ಅಂತಿದೆ, ಅಲ್ಲಿ ಸಿ ಜಿ ಮೆಡಿಕಲ್ ಕಾಲೇಜ್ ಅಂತ ಒಂದಿದೆ, ಅದ್ರ ಆಪೋಸಿಟಲ್ಲೇ ಗುಂಡಿ ಮಹಾದೇವಪ್ಪ ಕಲ್ಯಾಣ ಮಂದಿರ ಅಂತೇಳಿ. ಆ ಗುಂಡಿ ಮಹಾದೇವಪ್ಪ ಕಲ್ಯಾಣ ಮಂದಿರ ಬೆಳಗ್ಗೆ ಎಂಟು ಗಂಟೆಗೆ ಈ ಪೂಜೆ ಹೋಮ ಶುರುವಾಗುತ್ತೆ. ನೀವೆಲ್ಲರೂ ಅಲ್ಲಿ ಬರಬೇಕು. ಗಂಡಸರು ಪಂಚಶಲ್ಯ ಹಾಕೊಂಬರ್ಬೇಕು, ಹೆಂಗಸರು ಸೀರೆ ಉಟ್ಕೊಂಬರ್ಬೇಕು. ಈ ಕಾರ್ಯಕ್ರಮ ನಿಮಗೋಸ್ಕರ ಫ್ರೀ ಆಗಲಿ. ರಾಹು ಮಂಗಳ ಗ್ರಹಕ್ಕೆ ನಿಮ್ಮ ಜಾತಕದಲ್ಲಿ ಅಥವಾ ನಿಮ್ಮ ಭೂಮಿಲಿ ಮಾ ರಾಹು ಮಂಗಳ ಗ್ರಹ ದೋಷಕ್ಕೆ ಅವತ್ತು ಪೂಜೆ ಮಾಡ್ತಾಯಿದ್ದೀವಿ. ಭಾಳ ಶಾಸ್ತ್ರೋಕ್ತವಾಗಿ ಮಹಾಮೃತ್ಯುಂಜಯ ಯಾಗ, ಭೂವರಹಸ್ವಾಮಿ ವರಹಸ್ವಾಮಿ ಪೂಜೆ ಹೋಮವನ್ನು ಮಾಡ್ತಾಯಿದ್ದೀವಿ. ಈ ಕಾರ್ಯಕ್ರಮ ಇನ್ನೊಮ್ಮೆ ಹೇಳ್ತೀನಿ, ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು ಶನಿವಾರ ಬೆಳಗ್ಗೆ ಎಂಟರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ ನಡೆಯೋ ಸ್ಥಳ ಗುಂಡಿ ಮಹಾದೇವಪ್ಪ ಚೌಟ್ರಿ ಕಲ್ಯಾಣ ಮಂದಿರ ಎಲ್ಲಿ ಬರ್ತದು? ಸಿ ಜಿ ಮೆಡಿಕಲ್ ಕಾಲೇಜ್ ಅಂತಿದೆ ದಾವಣಗೆರೆಯಲ್ಲಿ, M C C B block ಅಂತ. ಅಲ್ಲಿ ಈ ಕಾಲೇಜ್ ಆಪೋಸಿಟ್ಟಲ್ಲೇ ಈ ಗುಂಡಿ ಮಹಾದೇವಪ್ಪ ಕಲ್ಯಾಣ ಮಂದಿರ ಇದೆ, ಅಲ್ಲಿ ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಯಾರು ಮನೆ ಕಟ್ಟಿಸ್ಬೇಕು ಅಂತ ಆಸೆ ಇದೆಯೋ, ಮನೆ ತೊಗೋಬೇಕು ಅಂತ ಆಸೆ ಇದೆಯೋ, ತುಂಬ ವರ್ಷದಿಂದ ಬಾಡಿಗೆ ಮನೆಯಲ್ಲೇ ಇದ್ದೀವಿ, ತುಂಬ ವರ್ಷದಿಂದ ಲೀಸ್ ಮನೆ ಭೋಗ್ಯದಲ್ಲೇ ಇದ್ದೀವಿ, ನಮಗೊಂದು ಸ್ವಂತ ಮನೆ ಆಗಲಿ ಅನ್ನೋದಾದರೆ ನಿಮ್ಮ ಜಾತಕದ ರಾಹು ಮತ್ತು ಮಂಗಳಗ್ರಹಕ್ಕೆ ಶಾಂತಿ ಮಾಡ್ಕೋಬೇಕು. ಇದೇ ಹೋಮ ನೀವು ಮನೇಲಿ ಮಾಡ್ತೀವಿ ಅಂದರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಕೊಡಬೇಕು. ಇದನ್ನು ನಾವು ಉಚಿತವಾಗಿ ಮಾಡ್ತಾಯಿದ್ದೀವಿ ನಿಮ್ಮ ಒಳಿತಿಗೋಸ್ಕರ. ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಪ್ರತಿಯೊಬ್ಬರ ಮನೆಗೂ ಪ್ರತಿಯೊಬ್ಬರಿಗೂ ಒಂದು site ಇರಲಿ. site ತೊಗೊಂಡ್ಮೇಲೆ ಮನೆ ಕಟ್ಕೊಳ್ಳಿ ವರಹ ಭೂ ವರಹಸ್ವಾಮಿ ಅನುಗ್ರಹದಿಂದ. ಮನೆ ಕಟ್ಟಿದ ಮೇಲೆ ಈ ಸಾವು ನೋವು ದರಿದ್ರ ಸಾಲ ಬಾಧೆ ಇದೆ, ಅದಕ್ಕೆ lakshmi ವರಹಸ್ವಾಮಿ ಶಾಂತಿ ಆಗಬೇಕು. ಹೀಗೆ ಅವತ್ತು ದಿವಸ ನಿಮ್ಮ ಕೈಲೇ mantra tantra ಎಲ್ಲ ಮಾಡಿಸಿ ನಿಮ್ಮ ನಿಮ್ಮ ಜಾತಿಲಿ ಮಂಗಳ ರಾಹುಗೆ ಶಾಂತಿ, ನೀವು ಇರೋ ಮನೆ, ನೀವು ತೊಗೊಂಡಿರೋ ಜಮೀನು, ನೀವು ತೊಗೊಂಡಿರೋ ಸೈಟ್ಗೆ ಅಥವಾ ನೀವು ತೊಗೋಬೇಕು ಅಂದಿರೋದಕ್ಕೆ ಯಾವ್ಯಾವ್ದು ಕೋರ್ಟ್ ಸೈ ಕೋರ್ಟ್ನಲ್ಲಿ ಕೇಸು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಇದೆಯೋ ಅಂಥದ್ದೆಲ್ಲ ನೀವು ಅವತ್ತೊಂದು ದಿವಸ ಶಾಂತಿ ಮಾಡ್ಕೋಬೋದು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಆಹ್ವಾನ ನೀಡ್ತಾ ಇದ್ದೀನಿ. ಬಂಧು ಮಿತ್ರ ಸಮೇತ ಬನ್ನಿ. ನಮ್ಮ ಹಳೆಯ ಸಂಚಿಕೆಗಳು ಯಾರು ನೋಡೋಕ್ಕಾಗಿಲ್ವೋ, ನಮ್ಮ shirdi Sai Biksha Kendra ಮತ್ತು ಹೆಲ್ತ್ ಸೈನ್ಸ್ ಅಂತ ಎರಡು ಯೂಟ್ಯೂಬ್ ಚಾನಲ್ ಇದೆ. ಇದ್ರ ಜೊತೆ ಎಸ್ ಎಸ್ ಬಿ ಕೆ ಜ್ಞಾನೋದಯ ಅಂತ ಒಂದು ಮ್ಯೂಸಿಕ್ ಚಾನಲ್ ಇದೆ. ಮೂರಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಡೋದು ಲೈಕನ್ನು ಬಟನ್ ಪ್ರೆಸ್ ಮಾಡಿ. ಆಮೇಲೆ ಆ ಲಿಂಕನ್ನು ನಿಮ್ಮ ಬಂಧು ಮಿತ್ರರಿಗೆ ವಾಟ್ಸಪ್ ಮುಖಾಂತರ, ಇಮೇಲ್ ಮುಖಾಂತರ ಶೇರ್ ಮಾಡಿ. guruji lakshmi srinivas ಅಂತೇಳಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಟ್ವಿಟ್ಟರ್, ಲಿಂಕ್ಡಲ್ಲಿ ಕೂಡ ನಮ್ಮ ಎಲ್ಲ ಎಪಿಸೋಡ್ಸ್ ಇನ್ಫಾರ್ಮೇಷನ್ ಅಪ್ಲೋಡ್ ಮಾಡ್ತಿರ್ತೀವಿ ಟೈಮ್ ಟು ಟೈಮು. ಯಾರಿಗೆ ಅಪಾಯಿಂಟ್ಮೆಂಟ್ ಬೇಕೋ ಅವ್ರಿಗೆ W W dot Lakshmi Srinivas dot in ಅಂತ ನೀವೇ ಲಾಗಿನ್ ಆಗಿ ಯಾವ ಡೇಟು ಯಾವ ಟೈಮ್ಗೆ ನೀವೇ ಬುಕ್ ಮಾಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೀನಿ. ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಮಾಹಿತಿಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ. ಸಾಯಿರಾಮ್.